ಟಾರ್ಗೆಟ್ ಮಾಡ್ತೀರಿ ಆದ್ರೆ ಒಂದ ಮಾತ್ರ ಸಾಧ್ಯ ನಾನು ಹೇಳ್ತೇನೆ ಎಲ್ಲಾ ಸಚಿವರಿಗೂ ಹೇಳ್ತೀನಿ ಅಗ್ರ ಸರ್ಕಾರಕ್ಕೂ ಹೇಳ್ತೀನಿ ಎಲ್ಲಾ ಸರ್ಕಾರದವ್ರಿಗೆ ಹೇಳ್ತೀನಿ ಎಲ್ಲಾ ಪಕ್ಷದವ್ರಿಗೆ ಹೇಳ್ತೀನಿ ಎಲ್ಲಿ ತನಕ ಭಾರತ ದೇಶದೊಳಗ ಆರ್ ಸಂಘಟನೆ ಆಗಿರಬಹುದು ಶ್ರೀರಾಮ ಸಂಘಟನೆ ಆಗಿರಬಹುದು ಬಜರಂಗದಳ ಆಗಿರಬಹುದು ಹಾಗೂ ಮಠಾಧೀಶರು ಮಠಾ ಮಂದಿರಗಳು ಇದಾವೆ ಎಲ್ಲಿ ತನಕ ನಮ್ಮಂತಹ ಹಿಂದೂ ಹೋರಾಟಗಾರರು ಸನ್ಯಾಸಿಗಳು ಇವತ್ತಿನ ದಿವಸ ಇದೀವಿ ಎಲ್ಲಿ ತನಕ ಇರ್ತೀವಿ ಅಲ್ಲಿ ತನಕ ಈ ಭಾರತ ದೇಶಕ್ಕೆ ಟಚ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದನ್ನ ಸುಮಾರು ಮಾಡ್ಲಕ್ಕೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನೇರವಾದ ಎಚ್ಚರಿಕೆಯ ಮಾತನ್ನ ಕೊಡ್ತಾ ಇದ್ದಾನೆ ಇದು ಎರಡನೇ ವಿಚಾರ ಎಲ್ಲಾ ಪ್ರಜೆಗಳು ತಿಳ್ಕೋಬೇಕು ನಾವು ನಮ್ಮ ಕೈಲಿರ್ತಕ್ಕಂತಹ ಒಂದು ಹಸ್ತದ ಮೂಲಕ ನಾವು ಏನು ವೋಟ್ ಮಾಡ್ತೀವಿ ನಿಜವಾಗಲೂ ಕೂಡ ನಾವೇ ನಮ್ಮ ಸುಖವನ್ನ ನಾವು ಅವರಿಗೆ ಕೊಟ್ಟಂಗ ಆಗ್ತಾ ಇದೆ ನಿಜವಾಗ್ಲೂ ನೀವು ಪ್ರಜೆಗಳು ಎಚ್ಚೆತ್ತ ಎಲ್ಲಾ ಹಿಂದೂಗಳು ಒಂದಾಗಬೇಕು ಜಾತಿ ಅಂತಕ್ಕಂಥದನ್ನ ಬಿಡೋಣ ನಾವೆಲ್ಲರೂ ಒಂದು ನಾವೆಲ್ಲರೂ ಹಿಂದೂ ನಾವೆಲ್ಲರೂ ಭಾರತ ದೇಶದ ಮಕ್ಕಳು ಪ್ರಜೆಗಳು ಆ ಭಾರತಾಂಬೆಯ ಪಾದ ಸೇವೆ ಮಾಡಬೇಕು ನಿರ್ಧಾರ ನಿಮ್ಮ ನಿಮ್ಮ ಮಕ್ಕಳಿಗೆ ಕಲಿಸ್ರಿ ಅಂತಕ್ಕಂಥ ಮಾತನ್ನು ಹೇಳಿ ನಿಜವಾಗಲೂ ಬಹಳ ನೋವಿನ ಸಂಗತಿ ಆಗ್ತದೆ ಆ ಒಂದು ಅಹ್ ಕೋಲು ಹಿಡ್ಕೊಂಡು ತಿರುಗಾಡ್ತಾರೆ ಅಂತ ಹೇಳ್ತಾರೆ ಇವರು ಆದ್ರೆ ಎಷ್ಟೋ ಜನ ತಲವಾರು ಹಿಡ್ಕೊಂಡು ತಿರುಗಾಡಕ್ಕ ಅವ್ರಿಗೆ ಯಾರು ಪ್ರಶ್ನೆ ಮಾಡೋರಿಲ್ಲ ಎಷ್ಟೋ ಅತ್ಯಾಚಾರಗಳಾಗ್ತದೆ ಅದನ್ನ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ ನೀವು ಎಷ್ಟೋ ರೈತರ ಬಹಳ ಹಾಳು ಬೆಳೆಗೆ ಬೆಳೆಯಾಗಿ ಮಳೆಯಿಂದ ಬೆಳೆ ಹಾಳಾಗ್ತದೆ ಅಂಥದ್ದು ನೀವೇನು ತೊಂದಿ ಕೊಡ್ತಾ ಇಲ್ಲ ಅದೆಲ್ಲ ಬಿಟ್ಟು ಏನಂತಂದ್ರೆ ಈಗ ಚುಲ್ಲಕವಾಗಿರ್ತಕ್ಕಂತಹ ವಿಚಾರಗಳನ್ನ ನೀವು ಬಿಡ್ರಿ ಅಂತ ಆರೆಸ್ ಸಂಘಟನೆ ಅದೊಂದು ದೇಶಭಕ್ತ ಸಂಘಟನೆ ಇದೆ ಅದಕ್ಕೆ ಯಾವತ್ತು ಬ್ಯಾನ್ ಮಾಡ್ಲಕ್ಕಲ್ಲ ಅದಕ್ಕೆ ಟಚ್ ಮಾಡ್ಬೇಕಾದ್ರೂ ಕೂಡ ನೂರು ವರ್ಷ ಅಲ್ಲ ಸಾವಿರ ವರ್ಷ ಅಲ್ಲ ಇನ್ನೊಂದು ಜನ್ಮ ಹುಟ್ಟು ಬಂದರೂ ಕೂಡ ಯಾರಿಂದಲೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಮಾತನ್ನ ಹೇಳ್ತಾ ಇದ್ದಾನೆ ಹಾಗೆ ನಮ್ಮ ಕಣೇರಿ ಕಾಡಸಿದ್ದೇಶ್ವರ ಸ್ವಾಮೀಜಿ ಕಣೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳನ್ನು ಕೂಡ ಒಂದು ಏನೋ ಮಾತಾಡಿದಾರೆ ಅಂತ ತಿಳ್ಕೊಂಡು ಏನಂತಂದ್ರೆ ಅದು ಒಗ್ಗಟ್ಟಿನ ಬಗ್ಗೆ ಅವರು ವಿಚಾರವನ್ನ ಸ್ವಲ್ಪ ಏನೋ ಬಿರ್ಸಾಗಿ ಹೇಳಿದಾರ ಆದ್ರೆ ಅವರಿಗೂ ಕೂಡ ನಿರ್ಬಂಧ ಹಾಕ್ತಾ ಇದಾರೆ ಮಠಾಧೀಶರಿಗೆ ನಿರ್ಬಂಧ ಹಾಕುವಂತಹ ಮೂರ್ಖತನ ನಿಂಬಲ್ಲಿ ಬಂದದ ಅಂತಂದ್ರೆ ಸನ್ಯಾಸಿಗೆ ವಿರುದ್ಧ ಹಾಕೋಬೇಡ